Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಈ ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದ ಹಾಗೆ ಡಿಫ್ರೆಂಟಾಗಿ ಮಾಡಿದ ಮಜ್ಜಿಗೆ ಮೆಣಸು ಅಥವಾ ಸಂಡಿಗೆ ಮೆಣಸು ಎರಡು ರೀತಿಲಿ ಕರೀತಾರೆ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಊಟಕ್ಕೊಂದು ಉಪ್ಪಿನಕಾಯಿ ಇರಬೇಕು ಹೇಳ್ತಾರಲ್ಲ, ಹಾಗೇನೆ ಊಟಕ್ಕೊಂದು ಸಂಡಿಗೆ ಮೆಣಸಿನಕಾಯಿ ಈ ರೀತಿದಿದ್ದರೆ ಒಂದು ತುತ್ತು ಅನ್ನ ಅಲ್ಲ, 10 ತುತ್ತು ಅನ್ನ ಜಾಸ್ತಿ ಹೋಗುತ್ತೆ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲಿಗೆ ನಿಮ್ಮಲ್ಲೊಂದು ರಿಕ್ವೆಸ್ಟ್, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ಲೈಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಆಗ ನಾನು ಯಾವ ರೆಸಿಪಿ ಹಾಕಿದ್ದೀನಿ ಅಂತ ನಿಮಗೆ ತಕ್ಷಣ ತಿಳಿಯುತ್ತೆ. ಅದು ನಿಮಗೆ ಇಷ್ಟ ಆದರೆ ಕಲೀಲಿಕ್ಕೆ ಆಗುತ್ತೆ, ಅದು ಮಿಸ್ ಆಗೋದಿಲ್ಲ. ಯಾವ ರೆಸಿಪಿ ಹಾಕಿದ್ದೀನಿ ಅಂತ ನಿಮಗೆ ತಕ್ಷಣ ತಿಳಿಯುತ್ತೆ. ಡಿಫ್ರೆಂಟಾಗಿ ಮಾಡಿದ ಮಜ್ಜಿಗೆ ಮೆಣಸು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು 1 kg medium ಖಾರ ಇರುವಂತಹ ಹಸಿಮೆಣಸನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, 2 ಟೀ ಸ್ಪೂನ್ ಉದ್ದಿನ ಬೇಳೆ, ಅರ್ಧ ಟೀ ಸ್ಪೂನ್ ಮೆಂತೆಕಾಳು, ಹಾಗೆಯೇ 1.5 ಲೀಟರ್ ಮಜ್ಜಿಗೆ ತಗೊಂಡಿದ್ದೀನಿ. ಯಾವುದಾದ್ರೂ ಪ್ಲಾಸ್ಟಿಕ್ ಡಬ್ಬಿ ತಗೊಳ್ರಿ, ಇದಕ್ಕೆ ಮಜ್ಜಿಗೆಯನ್ನು ಹಾಕ್ಕೊಳ್ರಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ರಿ. ನಂತರ ನಾವು ಇದಕ್ಕೆ ರುಚಿ ನೋಡಿ ಮತ್ತೆ ಬೇಕಾದರೆ ಹಾಕ್ಕೊಳ್ಳಿಕ್ಕಾಗುತ್ತೆ. ಇದಕ್ಕೆ ಒಂದು ಲಿಂಬೆಹಣ್ಣನ್ನು ಹಿಂಡ್ಕೊಳ್ರಿ. ಈ ರೀತಿ ಒಂದು ಲಿಂಬೆಹಣ್ಣು ಹಿಂಡ್ಕೊಂಡ್ರೆ ಮಜ್ಜಿಗೆ ಮೆಣಸು ತುಂಬಾ ಟೇಸ್ಟ್ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಒಂದೊಂದಾಗಿ ಎಲ್ಲ ಹಸಿಮೆಣಸನ್ನು ಒಂದು ಶಾರ್ಪ್ ಇರುವಂಥ ಫೋರ್ಕ್ ತೊಗೊಂಡು ಚುಚ್ಕೊಳ್ಬೇಕು. ಮೊದಲು ತೊಟ್ಟಿನ ಭಾಗಕ್ಕೆ ಚುಚ್ಕೊಳ್ರಿ, ನಂತರ ಕೆಳಗಡೆ ಚುಚ್ಕೊಳ್ರಿ. ಚುಚ್ಚಿದ ಮೆಣಸನ್ನೆಲ್ಲ ಮಜ್ಜಿಗೆ ಹಾಕ್ತಾ ಬನ್ನಿ. ಇಲ್ಲಿ ಒಂದು ಟಿಪ್ ಹೇಳ್ತೀನಿ, ಲಿಂಬೆ ಕಡಿ ಹಿಂಡಿದ್ರಲ್ಲ ಅದನ್ನು ಕೈಗೆ ಹಚ್ಕೊಂಡು ಚುಚ್ಚಿದ್ರೆ ಕೈ ಖಾರ ಆಗೋದಿಲ್ಲ. ಈ ರೀತಿ ಚುಚ್ಚಿ ಹಾಕಿದರೆ ಹಸಿಮೆಣಸಿನಲ್ಲಿರೋ ಬೀಜ ಎಲ್ಲ ಅದರೊಳಗೆ ಇರುತ್ತೆ, ಹೊರಗಡೆ ಬೀಳೋದಿಲ್ಲ. ಹಸಿಮೆಣಸೆಲ್ಲ ಮುಳುಗುವಷ್ಟು ಮಜ್ಜಿಗೆ ಹಾಕ್ಕೊಳ್ರಿ. ನೋಡಿ, ಈಗ ಇದೆಲ್ಲ ಮುಳುಗ್ತಾ ಇದೆ. ಇಷ್ಟು ಹಾಕಿದರೆ ಸಾಕು. ಮಜ್ಜಿಗೆಗೆ ಉಪ್ಪು ಸಾಕಾಗಿದೆಯೋ ಅಂತ ಒಂದು ಸಾರಿ ನೋಡ್ಕೊಳ್ರಿ. ಮುಚ್ಚಳ ಮುಚ್ಚಿ ಇದನ್ನು 24 ತಾಸು ಮಜ್ಜಿಗೆಯಲ್ಲೇ ಇಡಬೇಕು. ಅಂದರೆ ಇವತ್ತು ಬೆಳಗ್ಗೆ ನೀವು ಹಾಕಿದರೆ ನಾಳೆ ಬೆಳಗ್ಗೆ ನೀವು ಇದನ್ನು ಬಿಸಿಲಲ್ಲಿ ಒಣಗಿಸ್ಬೋದು. 24 ಗಂಟೆ ಆಗಿದೆ. ಈಗ ಇದನ್ನು ಬಿಸಿಲಲ್ಲಿ ಒಣಗಿಸೋಣ. ನೋಡಿ, ಒಂದೊಂದು ಮೆಣಸು ಈಗಾಗಲೇ ಮಜ್ಜಿಗೆ ಕುಡ್ಕೊಂಡಿದೆ. ಪ್ಲಾಸ್ಟಿಕ್ ಹಾಳೆ ಹಾಸ್ಕೊಂಡು ಅದ್ರ ಮೇಲೆ ಈ ಮಜ್ಜಿಗೆ ಮೆಣಸನ್ನು ಹಾಕಿ ಬಿಸಿಲಿಗೆ ಒಣಗಿಸ್ಕೊಳ್ರಿ. ಇದು ಬೆಳಗ್ಗೆ ಒಣಗಿಸಿದ ಮೆಣಸಿನಕಾಯಿ. ಈಗ ಈ ಮೆಣಸಿನಕಾಯಿನ ಅದೇ ಮಜ್ಜಿಗೆಗೆ ಹಾಕ್ಕೊಳ್ಳೋಣ. ಈ ಮೆಣಸನ್ನು ಮಜ್ಜಿಗೆಯಲ್ಲಿ ಚೆನ್ನಾಗಿ ಮುಳುಗಿಸ್ರಿ. ಮುಳುಗಿಸಿ ಅದನ್ನು ಮುಚ್ಚಳ ಹಾಕಿ ಮತ್ತೆ ಸೈಡಿಗೆ ಇಟ್ಕೊಳ್ರಿ. ನಾಳೆ ಮತ್ತೆ ಇದನ್ನು ಬಿಸಿಲಿಗೆ ಹಾಕಬೇಕು. ಈ ರೀತಿ ದಿನ ಬಿಸಿಲಿಗೆ ಹಾಕಿ ಮತ್ತು ಮಜ್ಜಿಗೆಗೆ ಹಾಕಿ ಮತ್ತು ಬಿಸಿಲಿಗೆ ಹಾಕಿ ಮತ್ತು ಮಜ್ಜಿಗೆಗೆ ಹಾಕಿ ಈ ರೀತಿ 4 ದಿನ ಮಾಡಬೇಕು. ಇದು ನಾನು ಎರಡನೇ ದಿನ ಮಜ್ಜಿಗೆಯಿಂದ ತೆಗೆದು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಇದೇ ರೀತಿ ನೀವು 4 ದಿನ ಮಜ್ಜಿಗೆಗೆ ಹಾಕಿ ತೆಗೆದು ಹಾಕಿ ತೆಗೆದು ಮಾಡಿ 4 ದಿನ ಇದನ್ನು ಒಣಸ್ಕೊಳ್ರಿ ಫ್ರೆಂಡ್ಸ್. ಸೊ ಇವತ್ತು ನಾಲ್ಕನೇ ದಿನ. ಉದ್ದಿನಬೇಳೆ ಮತ್ತು ಮೆಂತೆಯನ್ನು ನಾನು ನೆನೆಸ್ಕೊಳ್ತಾ ಇದ್ದೀನಿ. ಇದನ್ನು 3 ಗಂಟೆ ತನಕ ನೆನೆಸ್ಕೊಳ್ಬೇಕು. ನಂತರ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಮುಳುಗುವಷ್ಟು ನೀರು ಹಾಕಿ ನೆನೆಸಿ ಇಟ್ಕೊಳ್ರಿ. ಈಗ 3 ಗಂಟೆ ಆಯಿತು ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಕ್ಲೀನಾಗಿ ತೊಳೆದು ಇದನ್ನು ರುಬ್ಕೊಳ್ಬೇಕು. ಕ್ಲೀನಾಗಿ ತೊಳೆದು ಸಣ್ಣ ಮಿಕ್ಸರಿಗೆ ಈ ರೀತಿ ಹಾಕ್ಕೊಳ್ರಿ. ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಡು ಬರೋಣ. ಈ ರೀತಿ ಪೇಸ್ಟ್ ಥರ ಆಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ರಿ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಕಣ್ಣಿರುವಂಥ ಒಂದು ಜಾಳಿಗೆ ತಗೊಂಡು ಅದನ್ನು ಪಾತ್ರೆ ಮೇಲೆ ಇಟ್ಕೊಳ್ರಿ. ಮಜ್ಜಿಗೆಯಲ್ಲಿರುವ ಮಜ್ಜಿಗೆ ಮೆಣಸನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಅದರಲ್ಲಿರುವ ಮಜ್ಜಿಗೆ ಎಲ್ಲ ಕೆಳಗಡೆ ಸೋರಿ ಹೋಗಬೇಕು. ಮಜ್ಜಿಗೆ ಎಲ್ಲ ಇಳಿಯೋ ತನಕ ಹಾಗೆ ಇಟ್ಕೊಳ್ಳೋಣ. ಎಲ್ಲ ಮಜ್ಜಿಗೆ ಇಳಿದಿದೆ. ಸೊ ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕೊಳ್ಳೋಣ. ರುಬ್ಬಿದ ಉದ್ದಿನ ಬೇಳೆ ಮೆಂತೆಕಾಳಿನ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಎಲ್ಲ ಮೆಣಸಿನ್ಕಾಯಿಗೂ ಹತ್ತೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಮಿಕ್ಸ್ ಆಗಿದೆ. ಈಗ ಬಿಸಿಲಿಗೆ ಹಾಕೋಣ ಇದನ್ನು. ಈ ರೀತಿ ಉದ್ದಿನಬೇಳೆ ಮತ್ತು ಮೆಂತೆಕಾಳನ್ನು ರುಬ್ಬಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕರಿದಾಗ ಅದು ತುಂಬಾ ಪರಿಮಳ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಇದನ್ನು ಮಜ್ಜಿಗೆಗೆ ಹಾಕೋದು ಬೇಡ. 4 ಬಿಸಿಲು ಚೆನ್ನಾಗಿ ಒಣಸ್ಕೊಳ್ರಿ. ಬಿಸಿಲು ಚೆನ್ನಾಗಿದ್ದರೆ 4 ಬಿಸಿಲು ಸಾಕು, ಇಲ್ಲಾಂದರೆ 4, 5, 6 ಬಿಸಿಲು ಒಣಸ್ಕೊಳ್ರಿ.
ನೋಡಿ ಫ್ರೆಂಡ್ಸ್, ಈ ಥರ.
ಇದು 4 ಬಿಸಿಲಾಗಿದೆ ನೋಡಿ ಫ್ರೆಂಡ್ಸ್. ಇದು ಕಟಿ ಕಟ್ಟಿ ಶಬ್ದ ಬರ್ತಾ ಇದೆ. ಈ ರೀತಿ ಕಟಿ ಕಟ್ಟಿ ಶಬ್ದ ಬರಬೇಕು, ಅಷ್ಟು ತನಕ ಒಣಸ್ಬೇಕು. ಈ ರೀತಿ ಒಣಸಿ ಇಟ್ಕೊಂಡ್ರೆ 1 ವರ್ಷದ ತನಕ ಹಾಳಾಗೋದಿಲ್ಲ. ಗಾಳಿ ಆಡದ ಡಬ್ಬದಲ್ಲಿ ಈ ರೀತಿ ತುಂಬಿಟ್ಕೊಳ್ರಿ, 1 ವರ್ಷದ ತನಕ ಹಾಳಾಗೋದಿಲ್ಲ. ಯಾವಾಗ ಬೇಕಾದ್ರೆ ಆವಾಗ ಕರ್ಕೊಂಡು ನಾವು ತಿನ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ರೌನ್ ಕಲರಿಗೆ ಬರೋ ತನಕ ಇದನ್ನು ಎಣ್ಣೆಲಿ ಹಾಕಿ ಕರ್ಕೊಳ್ರಿ. ಈ ರೀತಿ ಬ್ರೌನ್ ಕಲರಿಗೆ ಬರೋ ತನಕ ನೀವು ಎಣ್ಣೆಲಿ ಹಾಕಿ ಕರೆದಿಟ್ರೆ ಅದು 8 ದಿನ ಗರ್ಗರಿಯಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.